Kiccha Sudeep Max ಮೂಲಕ ಮ್ಯಾಕ್ಸಿಮಮ್ ಮನರಂಜನೆ ನೀಡಿದ್ದಾರೆ. ಅವರ ಅಭಿಮಾನಿಗಳು ಮುಂದಿನ ಸಿನಿಮಾಕ್ಕಾಗಿ ಕಾಯುತ್ತಿದ್ದಾರೆ. ಸದ್ಯ ಸಿಸಿಎಲ್ನಲ್ಲೂ Kiccha Sudeep ಸಾರಥ್ಯದ Karnataka ಬುಲ್ಡೋಜರ್ಸ್ ಇದುವರೆಗೆ ಆಡಿದ ಎಲ್ಲಾ ಪಂದ್ಯವನ್ನ ಗೆದ್ದುಕೊಂಡಿದೆ. ಸಿಸಿಎಲ್ ಇದೇ ಮೊದಲ ಬಾರಿಗೆ ಮೈಸೂರಿನಲ್ಲಿ ನಡೆಯಲಿದೆ. 2 ಸೆಮಿಫೈನಲ್ಸ್ ಮತ್ತು 1 ಫೈನಲ್ಸ್ ಮಾರ್ಚ್ 1 ಮತ್ತು 2ರಂದು ಮೈಸೂರಿನಲ್ಲಿ ನಡೆಯಲಿದೆ ಎನ್ನುವ ಮಾಹಿತಿಯನ್ನ Kiccha Sudeep ಅವರು ಎಕ್ಸ್ನಲ್ಲಿ ಟ್ವೀಟ್ ಮಾಡಿ ತಿಳಿಸಿದ್ದಾರೆ. ಇದೇ ಟ್ವೀಟ್ ಅನ್ನ ರೀಟ್ವೀಟ್ ಮಾಡಿ Kiccha ತನ್ನ ಮುಂದಿನ ಸಿನಿಮಾದ ಬಗ್ಗೆ ಬಿಗ್ ಅಪ್ಡೇಟ್ ಅನ್ನ ನೀಡಿದ್ದಾರೆ. ಅನೂಪ್ ಭಂಡಾರಿ ಅವರ ಬಿಲ್ಲ ರಂಗ ಬಾಷಾ ಸಿನಿಮಾದ ಕುರಿತು ಅಪ್ಡೇಟ್ ಒಂದನ್ನ ನೀಡಿದ್ದಾರೆ. ಮಾರ್ಚ್ 2ನೇ ವಾರ ಬಿಲ್ಲ ರಂಗ ಬಾಷಾ ಸೆಟ್ಟೇರಲಿದೆ ಎಂದು Kiccha Sudeep ಟ್ವೀಟ್ ಮಾಡಿದ್ದಾರೆ. ಇದನ್ನ ನೋಡಿ ಫ್ಯಾನ್ಸ್ ಥ್ರಿಲ್ ಆಗಿದ್ದಾರೆ. ಮ್ಯಾಕ್ಸ್ ಬಿಗ್ ಹಿಟ್ ಆದ ಬಳಿಕ Sudeep ಬಿಲ್ಲ ರಂಗ ಬಾಷಾ ಕಾಣಿಸಿಕೊಳ್ಳಲಿದ್ದಾರೆ. ಇದೊಂದು ಭವಿಷ್ಯದ ಕಥೆಯನ್ನ ಹೇಳುವ ಚಿತ್ರವೆಂದು ಹೇಳಲಾಗಿದೆ. ಬಿಲ್ಲ ರಂಗ ಬಾಷಾ ಇಂದಿನಿಂದ 185 ವರ್ಷಗಳಷ್ಟು ಭವಿಷ್ಯದ ಕತೆ, ಅಂದರೆ 2209ರ ಕಥೆಯನ್ನ ಹೇಳಲಿದೆ ಎಂದು ಈ ಹಿಂದೆ ವಿಡಿಯೋವೊಂದರ ಮೂಲಕ ಚಿತ್ರತಂಡವು ಹೇಳಿತ್ತು. ಈ ಹಿಂದೆ ಅನೂಪ್ ಭಂಡಾರಿ ಬಾ ರಾಜ ಬಾ ಎನ್ನುವ ಸಣ್ಣ ಹಾಡಿನ ಝಲಕ್ಕೊಂದು ಕೇಳಿಸಿ ಸಿನಿಮಾದ ಬಗ್ಗೆ ಕುತೂಹಲವನ್ನ ಹೆಚ್ಚಿಸಿದ್ರು. ಇದೀಗ Kiccha ಚಿತ್ರೀಕರಣದ ಬಗ್ಗೆ ಮಾಹಿತಿಯನ್ನ ನೀಡಿದ್ದು ಪ್ರೇಕ್ಷಕರನ್ನ ತುದಿಗಾಲಿನಲ್ಲಿ ನಿಲ್ಲುವಂತೆ ಮಾಡಿದೆ. ಅನೂಪ್ ಇವರು ವಿಕ್ರಾಂತ್ ರೋಣದ ಬಳಿಕ Sudeep ಜತೆಯಲ್ಲಿ ಬಿಲ್ಲ ರಂಗ ಬಾಷಾವನ್ನ ಮಾಡಲಿದ್ದಾರೆ. ಇದಾದ ಬಳಿಕ ಮುಂದೆ Sudeep ತಮಿಳಿನ ನಿರ್ದೇಶಕರೊಬ್ಬರ ಜೊತೆಗೆ ಸಿನಿಮಾವನ್ನ ಮಾಡಲಿದ್ದಾರೆ. ಆ ಬಳಿಕ ಅನೂಪ್ ಜೊತೆಗೆ ಅಶ್ವತ್ಥಾಮ ಎನ್ನುವ ಸಿನಿಮಾವನ್ನ ಮಾಡಲಿದ್ದಾರೆ.